ನಮಸ್ತೆ ಎಲ್ಲರಿಗೂ. ಇವತ್ತು ನೋಡಿ ಗಿಡ ಮಳೆ ಬಂತಲ್ಲ ಮೊನ್ನೆ ಭಾನುವಾರ, ಅದೇ ಥರ ಆಗಬಾರ್ದು ಅಂತ ಇದು ಬುಧವಾರ ಮಾಡಿದ ವಿಡಿಯೋ. ನಾನು ಟಬ್ಬಲ್ಲೆಲ್ಲ ಮಣ್ಣು ಮತ್ತು ಗಾರ್ಡನ್ ವೇಸ್ಟೆಲ್ಲ ಹಾಕಿಟ್ಟಿದ್ನಲ್ಲ, ಅದು ಸ್ವಲ್ಪ ಕೊಳತಂಗಾಗಿ ಕೆಳಗಡೆ ಹೋಗಿತ್ತು. ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ಹಾಕಿ ಹಾಕಿ ಮತ್ತೆ ಮಣ್ಣು ತುಂಬಿಸಿ ಫುಲ್ ಮಾಡಿ ಈ ಕಡೆ ಇಟ್ಟಿದ್ದೀವಿ. ಜಾಗ ಬದಲಾಯಿಸಿದ್ವಿ. ಬದಲಾಯಿಸ್ಬಿಟ್ಟು ಈ ಥರ ಮ್ಯಾಟ್ ಇತ್ತು ನಮ್ಮ ಹತ್ರ, ಆ ಮ್ಯಾಟನ್ನು ಕಟ್ ಮಾಡಿ ಅದು ಮೇಲ್ಗಡೆ ನೀರು ನಿಂತ್ಕೊಳ್ಳಲ್ಲ, ಹೊರ್ಟೋಗುತ್ತೆ. ಅದನ್ನು ನಾವು ಹಾಕಿದ್ದೀವಿ. ಈ ಥರ ಮಳೆ ನೀರು ಅದು ಗಾರ್ಡನ್ ವೇಸ್ಟ್ ಮಾಡೋಕೆ ಹಾಕಿದ್ದೀವಲ್ಲ, ಅದು ಮಣ್ಣಲ್ಲಿ ಅದಕ್ಕೆ ಜಾಸ್ತಿ ನೀರಾದ್ರೂ ಕೊಳೆತ ವಾಸನೆ ಬರುತ್ತೆ. ಅದರಿಂದನೇ ನಾನು ಇವಾಗ ಅದನ್ನು ಪ್ಲಾ ಇದು ಮ್ಯಾಟು ತೊಗೊಂಬಂದು ಕಟ್ ಮಾಡಿ ಹಾಕಿದ್ದೀವಿ. ಹಳೇದಿತ್ತು, ಅದನ್ನು ಹಂಗೆ ಸುತ್ತಿ ಇಟ್ಕೊಂಡಿದ್ದೆ. ಇವಾಗ ಅದು ಕೆಲ್ಸಕ್ಕೆ ಬಂತು. ಅದಲ್ಲದೆ ನೋಡಿ, ಇದು ಗೋರಿಕಾಯಿ ಗಿಡ ತುಂಬ ದಿನ ಆಯಿತು ಇದರಲ್ಲಿ ಕಾಯಿ ಬಿಡ್ತೈತೆ. ಒಂದೆರಡು ಗಿಡ ಮಾತ್ರ ಇದ್ದಾವೆ ಇವು ದೊಡ್ಡ. ಮೊದಲು ದಾಸವಾಳದ ಗಿಡದಲ್ಲಿದೆ, ಎಷ್ಟು ಹೈಟ್ ಬೆಳೆದಿದೆ ಅಂದಂಗೆ ಕಾಯಿ ಕೀಳ್ತಾನೇ ಇರ್ತೀನಿ, ಬೆಳೆಯುತ್ತೆ ಅದು. ಆಮೇಲೆ ಹೀರೆಕಾಯಿ ಪಾಲಿನೇಷನ್ ಆಗಿಲ್ಲ, ನಾನು ಸಾಯಂಕಾಲದೊತ್ತು ಬಂದು ನೋಡಿಲ್ಲ ಒಂದಿನ. ಅದು ಪಾಲಿನೇಷನ್ ಆಗದೇ ಯೆಲ್ಲೋ ಕಲರ್ ಆಗಿ ಕೆಳಗಡೆಯಿಂದ ಒಣಗ್ತಾ ಬರ್ತಾಯಿದೆ. ಈ ಥರ ಆದರೆ ಇನ್ನು ಕಾಯಿ ದೊಡ್ಡದಾಗಲ್ಲ, ಕಿತ್ತಾಕಬೇಕು. ಇದು ನೋಡಿ, ಇದನ್ನು ನಾನು ಪಾಲಿನೇಷನ್ ಮಾಡಿಲ್ಲ, ಯಾಕೆಂದರೆ ಸಾಯಂಕಾಲದೊತ್ತು ಬಂದಾಗ ಅದು ಹೂವು ನೋಡಿಲ್ಲ ನಾನು. ನೋಡಿದರೆ ಪಾಲಿನೇಷನ್ ಮಾಡ್ಬೋದಾಗಿತ್ತು, ಆದರೆ ಆಗಿದೆ. ನೋಡಬೇಕು ಎಷ್ಟು ದೊಡ್ಡದಾಗಿ ಕಾಯುತ್ತಾ ಗೊತ್ತಿಲ್ಲ, ಯಾಕೆಂದರೆ ಅಲ್ಲಲ್ಲಲ್ಲೇ ಚಿಕ್ಕದಾಗಿ ಹೋಲ್ ಕಾಣಿಸ್ತಾ ಇದೆ. ಫ್ರೂಟ್ ಫ್ಲೈ ಏನಾದ್ರು ಒಡೆದಿದ್ದರೆ ಅದು ಕೊಳಿತಾ ಬರುತ್ತೆ, ಇಲ್ಲಾಂದರೆ ಚೆನ್ನಾಗಾಗುತ್ತೆ. ಅದಲ್ಲದೆ ಒಂದು ಅಂಜೂರ ಹಣ್ಣು ಹಣ್ಣಾಗಿದೆ, ಇದು ಕೆಳಗಡೆ ಇತ್ತು, ಇದು ಕಟಿಂಗಿಂದ ಬಂದಿರೋ ಗಿಡ ಅಂಜೂರ ಹಣ್ಣು. ಇದು ಇವತ್ತು ಕೇಳ್ತೀನಿ, ಇದಕ್ಕಿಂತ ಜಾಸ್ತಿ ಹಣ್ಣಾಗ ಗಿಡದಲ್ಲಿ ಬಿಟ್ಟರೆ ನಮಗೆ ಸಿಗಲ್ಲ ಅವು. ಆಮೇಲೆ ಇದು ಲಕ್ಷ್ಮಣ ಫಲ. ಲಕ್ಷ್ಮಣ ಫಲ ಹೋದ ಸರಿ ನನಗೆ ಮೊಗ್ಗಾಗಿ ಹೂವಾಗಿ ಉದುರೋಯ್ತು ಹೋದ ಸರಿ. ಈ ಸರಿನೂ ಮೂರು ಮೊಗ್ಗಾಗಿ ಆಗಲೇ ಉದುರಿ ಕಾಯಿ ಕಚ್ಚಬೇಕು. ಮೊನ್ನೆ ಮಳೆಗೆ ಬಿದ್ದುಬಿಟ್ಟು ಭಾನುವಾರ ಅದು ಎರಡು ಹೋಗಿದ್ದಾವೆ. ಅದಲ್ಲದೆ ಇವಾಗ ಇವು ಇವಾಗ ನಿಮಗೆ ತೋರಿಸ್ತಾ ಇರೋವು ಮತ್ತೆ ಹೊಸ ಮೊಗ್ಗುಗಳು. ನೋಡಬೇಕು ಈ ಸರಿ ಆದರೂ ಕಾಯಿ ನಿಂತ್ಕೊಳ್ಳುತ್ತಾ ಅಂತ. ನೋ ಇದು ಹಣ್ಣು ಹೆಂಗಿರುತ್ತೆ ಅಂತ ನನಗೂ ರುಚಿ ಗೊತ್ತಿಲ್ಲ, ಇದು ಬೆಳೆದಾದ್ಮೇಲೆ ಗೊತ್ತಾಗೋದು. ನಾನು ಹುಡುಕ್ತಾ ಇದ್ದೆ ಮೊನ್ನೆ ಮೂರಿತ್ತಲ್ಲ ಎಲ್ಲೆಲ್ಲಿದೆ ಅಂತ, ಆದರೆ ಒಂದೇ ಒಂದು ನನಗೆ ಕಾಣಿಸಿದ್ದು. ಎರಡು ಮಳೆಗೆ ಗಿಡ ಬಿದ್ದೋಗಿತ್ತು, ಈ ಪಾಟು ಸಮೇತ ಬಿದ್ದೋಗಿತ್ತು. ಅದರಿಂದ ಆವಾಗ ಏನಾರು ಹೊರ್ಟೋಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ನಾನಿಲ್ಲಿ ಪಿಲ್ಲರ್ ಹತ್ರನೇ ಇಟ್ಟಿರೋದು, ಆದರೂ ಬಿದ್ದೋಗಿತ್ತು. ಇವಾಗ ನಾವು ಅದನ್ನು ತಂತಿ ಹಾಕಿ ಕಟ್ಟಿದ್ದೀವಿ, ಬೀಳ್ದಂಗೆ ಇರಲಿ ಅಂತ. ನೋಡಬೇಕು, ಜಾಸ್ತಿ ಗಾಳಿ ಬಂದರೆ ಮಾತ್ರ ಬೀಳುತ್ತೆ, ಬರೀ ಮಳೆ ಬಂದರೆ ಹಂಗೆ ಬೀಳಲ್ಲ. ನೋಡಿ ಇಲ್ಲೊಂದಿದೆ, ಇದು ದೊಡ್ಡದಾಗಿದೆ ಹೂವು. ಇದನ್ನು ಅಷ್ಟೇ ಮೇಲ್ಗಡೆ ಮೂರು ಥರ ಕ್ಯಾಪ್ ಥರ ಇರುತ್ತೆ ಹೂವಿಗೆ ಪ್ರೊಟೆಕ್ಷನ್ನು. ಹೂವು ಎಲ್ಲ ಅರಳಿದ ಮೇಲೆ ಅವು ಬಿದ್ದೋಗುತ್ತೆ ತನ್ನಂತೆ ತಾನೇ. ಒಳಗಡೆ ಅದು ಹೂವು ಕಾಯಿ ಇರುತ್ತೆ. ನೋ ನಾನು ಆ ಹೂವು ಅರಳೋದು ನೋಡೋಣ ಅಂತ ಅಂದರೆ ಇವತ್ತಿನವರೆಗೂ ಸಾಧ್ಯನೇ ಆಗಿಲ್ಲ. ಅದು ಯಾವಾಗಲೂ ನೈಟ್ ಹೊತ್ತು ಅರಳಿ ಅದು ಹಂಗೆ ಉದುರೋಗಿರುತ್ತೆ. ನಾನು ಬೆಳಗ್ಗೆ ಬಂದಾಗ ಅದು ಕೆಳಗಡೆ ಕಸ ನೋಡ್ಕೊಂಬಿಟ್ಟು ಅಯ್ಯೋ ಇದು ಹೂವು ಉದುರೋಗಿದೆ ಅಂತ ಅಂದ್ಕೊಂಡಿರೋದು ಅಷ್ಟೇ ಹೊರತು ಆ ಹೂವು ಅರಳಿರೋದು ನಾನು ನೋಡೇ ಇಲ್ಲ. ಇಷ್ಟ ಹೋದ ವರ್ಷವೂ ನೋಡೋಕ್ಕಾಗಲಿಲ್ಲ, ಈ ವರ್ಷವೂ ನೋಡೋಕ್ಕಾಗಿಲ್ಲ.
ಇದು ನೋಡಿ, ಇದು ಇದ್ರದ್ದು ಕಾಯಿ ನಿಂತಂಗಿದೆ. ಇದು ಮೇಲ್ಗಡೆದೆಲ್ಲ ಉದುರಿದ ಮೇಲೆ ಈ ಥರ ಇರುತ್ತೆ. ಹಿಂದ್ಗಡೆ ಇರೋದು ಕಾಯಿ, ಮುಂದ್ಗಡೆ ಇನ್ನು ಹೂವಿಂದು ಸ್ವಲ್ಪ ಹೆಸ್ರು ಥರ ಇದೆ. ಆ ಕಾಯಿ ದೊಡ್ಡದಾಗ್ತಾ ಬಂದರೆ ಮಾತ್ರ ನಮಗೆ ಹಣ್ಣು ಸಿಗುತ್ತೆ. ಏನಾದ್ರು ಸರಿಯಾಗಿ ಪಾಲಿನೇಷನ್ ಆಗಿಲ್ಲ ಅಂದರೆ ಅದು ಉದುರೋ ಚಾನ್ಸಸ್ಸು ಇರುತ್ತೆ. ನೋಡಬೇಕಿದು. ಕಾಯ್ತಾ ಇದ್ದೀನಿ ಇದಕ್ಕೂ ಈ ಹಣ್ಣಿಗೂ. ಈ ಸರಿ ಹೊಸ್ದಾಗಿ ಬಿಟ್ಟರೆ ಇದೊಂದು ಹಣ್ಣು ನಮ್ಮ ಗಾರ್ಡನಲ್ಲಿ ಹೊಸ್ದಾಗಿ ಬಿಡೋಂಗೆ ಆಗೋಗುತ್ತೆ. ಇನ್ನು ಬೇರೆ ಹಣ್ಣಿನ ಗಿಡಗಳು ಇದೆ, ಮೊನ್ನೆ ನೋಡಿಸಿದ್ದೀನಿ ನಿಮಗೆ. ದಾಳಿಂಬೆ ಹಣ್ಣೆಲ್ಲ ಪ ಹಳೇಲಿ ಕಡ್ದಾಕುತ್ತೆ, ಒಂದು ಸಿಗ್ತಾ ಇಲ್ಲ ನಡುವೆ. ಇಷ್ಟು ದಿನ ದಾಸವಾಳ ಕಡಿತಾ ಇದ್ವು, ಇವಾಗ ಹಣ್ಣಿನ ಗಿಡಕ್ಕೂ ಇದು ಮಾಡ್ತಾಯಿದೆ. ಅದಲ್ಲದೆ ಇದು ವಿರಜಾಜಿ ಒಂದು ಗಿಡ ತುಂಬ ದೊಡ್ಡದಾಗಿದೆ. ಆಮೇಲೆ ಇದರಲ್ಲಿ ಸ್ವಲ್ಪ ಮೊಗ್ಗು ದೊಡ್ಡದಾಗಿ ಬಿಡುತ್ತೆ. ಅದು ಸ್ವಲ್ಪ ಹೈಟ್ ಬೆಳೆದಿರೋ ಕಟಿಂಗನ್ನು ತೆಗೆದು ನಾನಿಲ್ಲಿ ಒಂದು ಇದರಲ್ಲಿ ಒಂದು ದುಂಡು ಮಲ್ಲಿಗಿನ ಕಟಿಂಗ್ ಇಟ್ಟಿದ್ದೆ, ಅದು ಯಾಕೋ ಬರಲಿಲ್ಲ, ಒಣಗೋಯ್ತು. ಅದನ್ನು ತೆಗೆದುಬಿಟ್ಟಿದ್ದೀನಿ, ಬೇರು ಬಂದು ಒಣಗೋಯ್ತು ಅದು. ಅದನ್ನು ತೆಗೆದುಬಿಟ್ಟು ಇವಾಗ ಈ ಕಟಿಂಗ್ ಇಟ್ಟಿದ್ದೀನಿ, ಇದು ಬೆಳ್ಕೊಳ್ಳಿ ಅಂತ. ಯಾಕೆಂದರೆ ಅದು ಒಂದೇ ಗಿಡ ಇರೋದಲ್ವ, ಅದಕ್ಕೆ. ಇದು ಕ ಶಾರದಾ ಕಾರ್ನವ್ರವ್ರು ಕೊಟ್ಟಿದ್ದ ಮಲ್ಲಿಗೆ ಗಿಡ, ಒಂದೇ ಒಂದು ಕಡ್ಡಿ ಥರ ಉದ್ದಕ್ಕೆ ಬೆಳೆದಿತ್ತಲ್ಲ, ಇವಾಗ ನೋಡಿ ಎಲ್ಲ ಬ್ರಾಂಚಸ್ ಬಂದು ಎಲ್ಲ ಕಡೆ ಮೊಗ್ಗಾಗ್ತಾ ಇದೆ. ಬರೋ ವರ್ಷ ಇದು ತುಂಬ ಚೆನ್ನಾಗಿ ಆಗುತ್ತೆ ಇಷ್ಟಾದಮೇಲೆ. ಅದು ಮಾತ್ರ ನಾನು ಇವಾಗ ತೋರಿಸಿದ್ನಲ್ಲ, ಅದು ಪೂರ್ತಿ ಒಣಗೋಯ್ತು. ಅದಕ್ಕೆ ತೆಗೆದ್ಬಿಟ್ಟು ನಾನು ವಿರಜಾಜಿ ಕಟಿಂಗ್ ಇಟ್ಟಿದ್ದೀನಿ. ಒಂದೇ ಗಿಡ ಇರೋದಕ್ಕೆ ಅದು ಎರಡು ಗಿಡ ಮಾಡ್ಕೊಳಕ್ಕಾಗುತ್ತೆ ಅಂದರೆ, ಯಾಕೆಂದರೆ ಒಂದೇ ಗಿಡದಲ್ಲಿ ಹೂವು ನಮಗೆ ಕಮ್ಮಿನೇ ಸಿಗ್ತವೆ. ಸ್ವಲ್ಪ ಪಾಟಲ್ಲಿ ಬೆಳೆಸೋದಲ್ವ, ನೆಲದಲ್ಲಿ ಬೆಳೆಸೋವಾದರೆ ಒಂದು ಗಿಡ ಸಾಕು. ಪಾಟಲ್ಲಿ ಬೆಳೆಸೋ ಸ್ವಲ್ಪ ಹೂವು ಜಾಸ್ತಿ ಬೇಕು ಅಂದರೆ ನಾವು ಆ ಥರ ಎರಡು ಮೂರರಲ್ಲಿ ಹಾಕ್ಕೋಬೇಕು. ಇದರಲ್ಲೂ ನೋಡಿ ನಾನು ನೋಡ್ಸಿದ್ನಲ್ಲ, ಎಲೆ ಮೇಲೆ ಸ್ಪ್ರೆಡ್ ಆಗುತ್ತೆ ಅಂತ, ಆ ಗೆರೆ ಗೆರೆ ಥರ ಆ ಥರ ಇರುತ್ತೆ ಫಸ್ಟು. ಅದನ್ನು ನೋಡ್ಕೊಂಡು ನಾವು ಸ್ವಲ್ಪ ಇದ್ದಾಗಲೇ ತೆಗೆದುಬಿಡ್ಬೇಕು. ಇದಕ್ಕೆ ಫಸ್ಟ್ ಅಟ್ಯಾಕ್ ಆಗಿತ್ತು, ಅವತ್ತು ಹೇಳಿದ್ನಲ್ಲ ಜಾಜುವಿಂದ ಇದು ಮಾಡಿದಾಗ ಫಸ್ಟ್ ಇದಕ್ಕೆ ಅಟ್ಯಾಕ್ ಆಗಿದ್ದು. ಇದನ್ನು ತೆಗೆದುಬಿಟ್ಮೇಲೆ ಇವಾಗ ಚೆನ್ನಾಗಿ ಆಗ್ತಾಯಿದೆ. ಆದ್ರೂ ಅಲ್ಲೊಂದು ಸರಿ ಇಲ್ಲೊಂದು ಸರಿ ನಮಗೆ ಕಣ್ಣು ತಪ್ಪಿ ಅದು ಆಗಿರ್ತವೆ, ಅವಾಗ ನೋಡ್ಕೊಂಡು ತೆಗಿತಾ ಇರಬೇಕು. ನಾನು ನಿನ್ನೆ ಹಂಗೆ ಇಟ್ಬಿಟ್ಟಿದ್ದೆ ಕಟಿಂಗು, ಸುಮ್ಮನೆ ಕಟ್ ಮಾಡದೆ ಇದರಲ್ಲಿ ಸಿಗಿಸ್ಬಿಟ್ಟು ಹೋಗಿದ್ದೆ. ಬ್ರಾಂಚಸ್ ಜಾಸ್ತಿ ಇದೆ ಆ ಕಟಿಂಗಿಗೆ, ಅದಕ್ಕೆ ನಾನು ಇವಾಗ ಆ ಬ್ರಾಂಚಸ್ ಸ್ವಲ್ಪ ಕಟ್ ಮಾಡ್ತೀನಿ, ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ಎಲೆ ಏನು ತೆಗಿಯೋಕ್ಕೆ ಹೋಗಿಲ್ಲ. ಕೆಳಗಡೆ ಮಣ್ಣಲ್ಲಿ ಹೋಗೋದು ಮಾತ್ರ ಕಟ್ಟಿ ಕಟ್ ಮಾ ಎಲೆಗಳು ತೆಗ್ದಿದ್ದೀನಿ, ಮಿಕ್ಕಿದ್ದೆಲ್ಲ ಹಾಗೆ ಬಿಟ್ಟಿದ್ದೀನಿ. ಇದು ಇಟ್ಟು ಮಾರನೇ ದಿನವೇ ಮತ್ತೆ ಮಳೆ ಬಂತು, ಅದರಿಂದ ಇದು ಹಂಗೆ ಚಿಗುರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಅದು ಗಿಡ ಚಿಗುರಿದ್ರೆ ಅದರ ಅಪ್ಡೇಟ್ ಕೊಡ್ತೀನಿ. ಈ ಥರ ಮಲ್ಲಿಗೆ ಗಿಡಗಳು ಇವಾಗ ಮಳೆ ಬರ್ತಾ ಇದ್ದಾವಲ್ಲ, ಮಲ್ಲಿಗೆ ಕಟಿಂಗ್ ಕಟ್ ಮಾಡ್ಕೊಂಡು ಇರೋ ಮಲ್ಲಿಗೆ ಗಿಡದಲ್ಲೇ ಕಟಿಂಗ್ ಕಟ್ ಮಾಡ್ಕೊಂಡು ಇಡೋದ್ರಿಂದ ನಮಗೆ ಮುಂದಿನ ವರ್ಷಕ್ಕೆ ಆ ಗಿಡಗಳು ದೊಡ್ಡದಾಗಿ ಹೂವು ಬಿಡುತ್ತೆ. ಈ ಥರ ಮಳೆಗಾಲದಲ್ಲಿ ನೀವು ದಾಸವಾಳದ ಕಟಿಂಗು, ಮಲ್ಲಿಗೆ ಗಿಡ ಕಟಿಂಗು, ಯಾವ ಕಟಿಂಗಲ್ಲಿ ಬರ್ತಾವೋ ನೋಡಿ ನೋಡಿ ಕಟಿಂಗಿಂದಾಗ ನಾವು ಜಾಸ್ತಿ ಗಿಡಗಳು ಬೆಳೆಸ್ಕೋಬೋದು. ಆಮೇಲೆ ಇದು ಒಂದು ಹೇಳಿದ್ದೆ ನೋಡಿ ಮೊನ್ನೆ, ತುಂಬ ಕಡ್ಡಿ ಕಡ್ಡಿ ಇದೆ, ಬ್ರಾಂಚಸ್ಸು ಬರಲಿಲ್ಲ. ಅದಕ್ಕೆ ಈ ಸರಿ ಹಾರ್ಡ್ ಪ್ರೂನಿಂಗ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಬರೋ ವರ್ಷ ಬೇಕಾದ್ರೆ ಸ್ವಲ್ಪ ರೀಪಾಟ್ ಮಾಡ್ಕೊಂಡ್ರೆ ಆಯಿತು ಅಂತ. ಇದು ಯಾವ ಮಲ್ಲಿಗೆ ಗಿಡ ರೀಪಾಟ್ ಮಾಡಿಲ್ಲ ಈ ವರ್ಷ, ನಾನು ಹಂಗೆ ಬಿಟ್ಟಿದ್ದೆ. ಅದರಲ್ಲಿ ಒಣಗಿರೋ ಕಡ್ಡಿಗಳು ಕೂಡ ಇದ್ದಾವೆ, ಅವನ್ನೆಲ್ಲ ತೆಗೆದು ನಾಲ್ಕು ಕಟ ಇದು ರೆಂಬೆ ಇದ್ದಾವೆ, ನಾಲ್ಕು ರೆಂಬೆನೂ ನಾನು ಹಾರ್ಡ್ ಪ್ರೂನಿಂಗ್ ಮಾಡ್ಕೊಂಬಿಡ್ತೀನಿ, ಕೆಳಗಡೆಯಿಂದ ಚಿಗುರು ಬರಲಿ ಅಂತ. ನೋಡಿ, ಉದ್ದಕ್ಕೂ ಇದೆ ಕಡ್ಡಿ ಕಡ್ಡಿ ಥರ, ಮಧ್ಯದಲ್ಲಿ ಎಲ್ಲೂ ಚಿಗುರು ಬರಲಿಲ್ಲ. ಅದರಿಂದ ನಾನು ಕೆಳಗಡೆ ಹಾರ್ಡ್ ಪ್ರೂನಿಂಗ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕಟ್ಟಿರೋ ದಾರ ಎಲ್ಲ ಬಿಚ್ಚಿಬಿಟ್ಟು ಪೂರ್ತಿ ಕಟ್ ಮಾಡಿ ಅದರಲ್ಲಿ ಹಸಿ ಇರೋ ಕಡ್ಡಿಗಳು ಕಟಿಂಗ್ ಇಡ್ತೀನಿ ನಾನು ಬೇರೆ ಕಡೆ ಚಿಕ್ಕ ಚಿಕ್ಕ ಪಾಟಲ್ಲಿ. ಅವು ಬಂದರೆ ನೆಕ್ಸ್ಟ್ ವರ್ಷ ನಮಗೆ ಇನ್ನೂ ಒಂದೆರಡು ಗಿಡ ಆಗುತ್ತೆ ಅನ್ನೋ ಇದಕ್ಕೆ. ನೋಡಿ, ಇದನ್ನು ನಾನು ಕಟ್ ಮಾಡಿದ್ದೀನಿ. ಕಟಿಂಗೆಲ್ಲ ನೀರಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಬೇರೆಲ್ಲ ಬರಲಿ ಅಂತ. ಆಮೇಲೆ ನಾವು ಯಾವ್ದಾದ್ರು ಸಣ್ಣ ಪಾರ ಪಾಟಲ್ಲಿ ಇಟ್ಕೋಬೋದು ಅಂತ. ಯಾಕೆಂದರೆ ಪಾಟಲ್ಲಿ ಇಡೋಕ್ಕಿಂತ ನೀರಲ್ಲಿ ಇಟ್ಟರೆ ಬೇಗನೆ ಚಿಗುರು ಬರುತ್ತೆ. ಸ್ವಲ್ಪ ಚಿಗುರು ಬಂದಮೇಲೆ ಇಟ್ಟರೆ ಚೆನ್ನಾಗಿರುತ್ತೆ. ಆಮೇಲೆ ಇದು ನೆಕ್ಸ್ಟು ತೋರಿಸ್ತೀನಿ ನೋಡಿ, ಮುಂದೆ ತೋರಿಸಿದ್ದೀನಿ ಹೂವು ತೋರಿಸೋವಾಗ. ಇದು ಈ ಥರ ಪಾಚಿಯಾಗಿತ್ತು ನೋಡಿಬಿಟ್ಟು ನಾನು ಆಗಿಂದಾಗಲೇ ನೀರು ಜಾಸ್ತಿ, ಮೊನ್ನೆ ಮಳೆ ನೀರು ತುಂಬ ಬಂದಿದೆಯಲ್ಲ ಭಾನುವಾರ, ಅದು ಅಲ್ಲದೆ ಇದು ನಾನು ರೀಪಾಟ್ ಮಾಡಿರಲಿಲ್ಲ, ಬೇರೆ ಮಣ್ಣಲ್ಲಿ ಇಟ್ಟಿರಲಿಲ್ಲ, ಯಾವ ಪಾಟ್ ಖಾಲಿ ಇದ್ವೋ ಅದರಲ್ಲೇ ಇಟ್ಬಿಟ್ಟಿದ್ದೆ ಇವನ್ನ. ಇದು ಸ್ವಲ್ಪ ಮಣ್ಣು, ಬರೀ ಮಣ್ಣು ಜಾಸ್ತಿ ಇದೆ ಅನಿಸುತ್ತೆ, ಅದಕ್ಕೆ ಆ ಥರ ಪಾಚಿ ಕಟ್ಟಿದೆ. ಕೋಕೋಪಿಟ್ಟು ಮಣ್ಣು ಸಮವಾಗಿದ್ದರೆ ಈ ಥರ ಪಾಚಿ ಕಟ್ಟಲ್ಲ. ಅದಕ್ಕೆ ಆ ಪಾಚಿ ಎಲ್ಲ ಹಂಗೆ ಆಗ ಇರೋಕ್ಕೆ ಬಿಡಬಾರ್ದು. ಆ ಪಾಚಿ ಎಲ್ಲ ಸ್ವಲ್ಪ ಉಲ್ಟಾ ಮಾಡ್ಬೇಕು. ಮಣ್ಣು ಉಲ್ಟಾ ಮಾಡಿದರೆ ಹೆಂಗೋ ಮಧ್ಯಾಹ್ನದ ಹೊತ್ತು ಬಿಸಿಲು ಇರುತ್ತಲ್ವ, ಆವಾಗ ಅದನ್ನೆಲ್ಲ ಒಣಗುತ್ತೆ. ನಾ ಅದಾದಮೇಲೆ ನಾನು ಒಂಚೂರು ಕೋಕೋಪಿಟ್ ಹಾಕಿ ಮಿಕ್ಸ್ ಮಾಡ್ತೀನಿ. ಆವಾಗ ನೀರು ತೇವಾಂಶ ಜಾಸ್ತಿ ಇದ್ದರೆ ಕೋಕೋಪಿಟ್ ಎಳ್ಕೊಳ್ಳುತ್ತೆ. ಅದರಿಂದ ನಾನು ಕೋಕೋಪಿಟು ತೇವಾಂಶ ಎಳೆದು ಹಿಡ್ ಹಿಡ್ದಿಟ್ಕೊಳ್ಳುತ್ತೆ, ಆಮೇಲೆ ಬೇಕಾದಾಗ ಕೊಡುತ್ತೆ. ಬೇಡ ಜಾಸ್ತಿ ಇರೋ ನೀರು ಎಳೆದಿಟ್ಕೊಳ್ಳುತ್ತೆ. ಎರಡು ಥರ ಉಪಯೋಗ ಆಗುತ್ತೆ. ಅದರಿಂದ ಸ್ವಲ್ಪ ಕೋಕೋಪಿಟ್ ಹಾಕ್ಕೊಂಡ್ರೇ ಒಳ್ಳೆಯದು. ಮಳೆ ಜಾಸ್ತಿ ಇದ್ದಾಗ ಕೋಕೋಪಿಟ್ ಹಾಕ್ಕೋಬೋದಾ, ನೀರು ಹಿಡ್ದಿಡುತ್ತಾ ಅಂತೀರಲ್ಲ, ನೀರು ಜಾಸ್ತಿ ಇದ್ದಾಗ ಹಿಡ್ದಿಡುತ್ತೆ, ಇಲ್ದಾಗ ಅದು ಅದ್ರ ನೀರು ಗಿಡಗಳಿಗೆ ಕ ಸಹಾಯ ಆಗುತ್ತೆ. ಅದರಿಂದ ಕೋಕೋಪಿಟ್ ಸ್ವಲ್ಪ ಹಾಕ್ಕೊಂಡ್ರೇ ಒಳ್ಳೇದು. ನನಗೆ ಕಂಡಂಗೆ ಕೋಕೋಪಿಟ್ ಇಲ್ಲದೆ ಇದ್ದರೆ ಗಿಡಗಳು ಬೇರು ಚೆನ್ನಾಗಿ ಹಿಡಿಯಲ್ಲ ಅಂತ. ನೋಡಿ, ಇದಕ್ಕೂ ನಾನು ಮಣ್ಣು ಪಾಚಿ ಎಲ್ಲ ಸ್ವಲ್ಪ ಉಲ್ಟಾ ಮಾಡಿ, ಮಣ್ಣು ಪಾಚಿ ಎಲ್ಲ ಉಲ್ಟಾ ಮಾಡಿ ಮಧ್ಯಾಹ್ನ ಎಲ್ಲ ಬಿಸಿಲಿಗೆ ಒಣಗುತ್ತೆ. ತಿರ್ಗಾ ಬೆಳಗ್ಗೆ ನಾನು ಅದಕ್ಕೆ ಕೋಕೋಪಿಟ್ ಹಾಕಿ ಮಿಕ್ಸ್ ಮಾಡ್ತೀನಿ. ಸಾಯಂಕಾಲನೇ ಮಳೆ ಬಂತು ನೋಡ್ತೀನಿ. ಅದಾದಮೇಲೆ ನೋಡಿ ಹೂವು ತೋರಿಸಿದ್ದೀನಿ, ಇದರಲ್ಲಿ ಕಾಣುತ್ತೆ ನಿಮಗೆ ಅದು ಹೂವು ಪಾಚಿ ಕಟ್ಟಿರೋದು ಕ ಪಾಟ್ಗಳು ನೋಡಿ ಆಮೇಲೆ ನಾನು ಅದನ್ನು ಮಾಡಿದ್ದು. ಈ ಹೂವು ನೋಡಿ ಸರಿಯಾಗಿ ಅರಳಿಲ್ಲ. ಸರಿಯಾ ಸರಿಯಾಗಿ ಅರಳಿಲ್ಲ ಅಂದರೆ ಸರಿಯಾಗಿ ಇದು ಹುಳ ಏನಾರು ಇರುತ್ತೆ, ಅದರಿಂದ ಸರಿಯಾಗಿ ಮೊಗ್ಗು ಅರಳಿಲ್ಲ. ಇದು ತುಂಬ ದಿನಕ್ಕೆ ಅರಳಿದೆ ನಾಟಿ ದಾಸವಾಳ. ಇದು ಎರಡು ಗಿಡ ಇದೆ, ಎರಡು ಗಿಡ. ಇದನ್ನು ನಾನು ಸ್ಟಾರ್ಟಿಂಗ್ ವಿಡಿಯೋಗಳ ನೋಡಿ ಗ್ಲಾಸಲ್ಲಿಟ್ಟು ಕಟಿಂಗ್ ಇಟ್ಟಿದ್ದೆ. ಆ ಪಕ್ಕದ ಮನೆಯವ್ರ ಹತ್ರ ದೊಡ್ಡದೊಂದು ಕಟಿಂಗ್ ತಂದು ನಾನು ಎಷ್ಟೊಂದು ಕಟಿಂಗ್ ಮಾಡಿ ಇಟ್ಟಿದ್ದೆ, ಎಷ್ಟೋ ಜನಕ್ಕೆ ಕೊಟ್ಬಿಟ್ಟು ಇವತ್ತು ನನ್ನ ಹತ್ರ ಎರಡು ಗಿಡ ಮಾತ್ರ ಉಳಿಸ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಕೊಟ್ಟೆ ಕಟಿಂಗು. ಅಂದರೆ ಇಟ್ಟಿದ್ರಾಗ ಒಂದು ಅರ್ಧ ಬಂದವು, ಅರ್ಧ ಬರಲಿಲ್ಲ. ಅದರಲ್ಲಿ ಒಂದು ಇಪ್ಪತ್ತೊಂದು ಗ್ಲಾಸಲ್ಲಿ ಏನೋ ಇಟ್ಟಿದ್ದೀನಿ. ವಿಡಿಯೋ ನೋಡಿ ನೀವು ಹಳೇದು. ಅದರಲ್ಲಿ ನಾನು ಮ್ಯೂಸಿಕ್ಕಲ್ಲಿ ಇಟ್ಟಿದ್ದೀನಿ ಅನಿಸುತ್ತೆ, ಮಾತಾಡಿಲ್ಲ. ಆಮೇಲೆ ಇದೊಂದು ಕಲರ್ ಝೀನಿಯಾ ಪೀಚು, ಆಮೇಲೆ ಕನಕಾಂಬ್ರ colour, pink, light pink, dark pink ಇದೆ. ವೈಟು ರೆಡ್ಡು ಮಾತ್ರ ಇನ್ನೂ ಎಲ್ಲೂ ಕಾಣಿಸ್ತಾ ಇಲ್ಲ. ಬೇರೆ ಬೀಜನೂ ಹಾಕಿದ್ದೀನಿ, ಅದರಲ್ಲೇನಾದರೂ ಬರುತ್ತಾ ನೋಡಬೇಕು. ಇದು ಎಲ್ಲೋ ಕನಕಾಂಬ್ರ, ಹೂವು ಚೆನ್ನಾಗಿ ಬಿಡುತ್ತೆ. ಆದರೆ ಹೂವು ಆದ ತಕ್ಷಣ ಅದು ಹೂವು ಬಂದಿರೋದನ್ನ ಬಂಚು ತೆಗೆದು ಬಿಡಬೇಕು. ಆವಾಗ ಮತ್ತೆ ಚಿಗುರಿ ಹೂವು ಬಿಡೋಕ್ಕೆ ಸರಿ ಹೋಗುತ್ತೆ. ಇದು ಮುಳುಜಾಜಿ, ಸಣ್ಣ ಮುಳುಜಾಜಿ ಅಂತೀವಲ್ಲ ಅದು, ಕನಕಾಂಬ್ರ ಕಲರ್ ಹೂವು ಇರುತ್ತೆ ಅದು. ನೋಡಿ ಇಲ್ಲಿ ನೋಡಿದ್ದೆ ನಾನು, ಈ ವಿಡಿಯೋ ಮಾಡೋವಾಗ ನೋಡಿದೆ. ನೋಡಾದಮೇಲೆ ಅದನ್ನು ನಾನು ಆಗಿಂದಾಗಲೇ ಕ್ಲೀನ್ ಮಾಡಿದೆ. ನಮಸ್ತೆ, ಇನ್ನೂ ಒಂದು ವಿಡಿಯೋ ಸಿಗ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.